ನಮಸ್ಕಾರ ಕರುನಾಡಿನ ಭಕ್ತಾದಿಗಳೇ, ಭೂಲೋಕದ ಸ್ವರ್ಗ ಅಂತಲೇ ಹೇಳ್ಬೋದು ಈ ಸ್ಥಳನ. ನೋಡ್ತಾ ಇದ್ದೀರಾ, ಶ್ರೀ ಮರಡಿ ಗುಡ್ಡ ಶ್ರೀ ಮಹದೇಶ್ವರ ಸ್ವಾಮಿಯ ಒಂದು ದೇವಾಲಯ. ಲೋಕ ಸಂಚಾರಿಯಾದ ಮಹದೇಶ್ವರ ಸ್ವಾಮಿ ಲೋಕ ಸಂಚಾರ ಮಾಡ್ಕೊಂಡು ಬರಬೇಕಾದ್ರೆ ಈ ಮರಡಿ ಗುಡ್ಡ ನಮ್ಮ ಕೊಳ್ಳೇಗಾಲ ಪಟ್ಟಣದ ಚಾಮರಾಜನಗರ ಜಿಲ್ಲೆಯಲ್ಲಿರುವಂಥ ಈ ದೇವಾಲಯ. ಈ ಗುಡ್ಡದಲ್ಲಿ ಬಂದು ಮಂಡಿ ಊರಿದ್ದಾರೆ ಆ ಸ್ವಾಮಿ ಮಲೆ ಮಾದಪ್ಪ. ಅಮಾವಾಸ್ಯೆ ತಿಂಗಳಂದು ಸಾವಿರಾರು ಭಕ್ತಾದಿಗಳು ಈ ಸ್ಥಳಕ್ಕೆ ಬಂದು ಆ ಸ್ವಾಮಿಯ ಒಂದು ದರ್ಶನವನ್ನು ಪಡ್ಕೊಂಡು ಹೋಗ್ತಾರೆ. ಪ್ರಕೃತಿಯ ಮಧ್ಯದಲ್ಲಿರುವ ಶ್ರೀ ಮರಡಿ ಗುಡ್ಡ ಶ್ರೀ ಮಹದೇಶ್ವರ ಸ್ವಾಮಿಯ ಒಂದು ಸನ್ನಿಧಾನ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಬಂಧುಗಳೇ, ಒಂಥರ ಭೂಲೋಕದ ಸ್ವರ್ಗ ಅಂತಲೇ ಹೇಳ್ಬೋದು. ಮಾದಪ್ಪನ ದರ್ಶನ ಮಾಡಿದ್ರಾ? ಸರಿ, ಫುಲ್ ರಸ. ಏನಂತ ಕೇಳ್ಕೊಂಡ್ರಿ ಮಾದಪ್ಪನ್ನ? ಒಳ್ಳೆ ಬುದ್ಧಿ ಕೊಡಪ್ಪ, ಪಾಸ್ ಮಾಡ. ಸರಿ, ಓಕೆ. ಲೋಕ ಸಂಚಾರಿಯಾದ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಎಲ್ಲ ಕಡೆ ಪವಾಡವನ್ನು ಮೆರೆದು ನಮ್ಮ ಕೊಳ್ಳೇಗಾಲದ ಮರಡಿ ಗುಡ್ಡಕ್ಕೆ ಬಂದು ಮಂಡಿ ಊರ್ತಾರೆ ಬಂಧುಗಳೇ. ಅಲ್ಲೂ ಸಹ ಅವರು ಸುತ್ತ ಆ ಕಡೆ ಈ ಕಡೆ ಎಲ್ಲ ನೋಡ್ತಾರೆ. ಇದು ಸಹ ನನಗೆ ಸೂಕ್ತವಾದ ಸ್ಥಳ ಅಲ್ಲ ಅಂದ್ಬಿಟ್ಟು ಅಲ್ಲೂ ಸಹ ತನ್ನ ಒಂದು ಪವಾಡವನ್ನು ಮೆರೆದು ಮಂಡಿ ಊರಿ ಸ್ವಾಮಿ ಭೂಲೋಕದ ಸ್ವರ್ಗ ಆಗಿರುವಂಥ ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಾರೆ. ಒಟ್ಟಿನಲ್ಲಿ ಈ ಪುಣ್ಯಕ್ಷೇತ್ರ ಮಲೆ ಮಹದೇಶ್ವರ ಮಂಡಿ ಊರಿರುವುದರಿಂದ ಇದು ಒಂದು ಅದ್ಭುತವಾದ ಒಂದು ಪುಣ್ಯಕ್ಷೇತ್ರನೇ ಆಗಿದೆ. ನಮ್ಮ ಮಲೆ ಮಹದೇಶ್ವರ ಮಂಡಿ ಊರಿದಂಥ ಈ ಸ್ಥಳ ನಮ್ಮ ಕೊಳ್ಳೇಗಾಲದ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದ ಪಟ್ಟಣದಲ್ಲಿರುವ ನಮ್ಮ ಮರಡಿ ಗುಡ್ಡ ಸಾವಿರಾರು ಭಕ್ತಾದಿಗಳು ಬರುವಂಥ ಒಂದು ದೇವಾಲಯವಾಗಿದೆ ಬಂಧುಗಳೇ. ನೋಡಿ, ನಮ್ಮ ಕೊಳ್ಳೇಗಾಲದ ಒಂದು ಅದ್ಭುತವಾದ ಒಂದು ದೃಶ್ಯ ನೋಡ್ತಾ ಇದ್ದೀರಾ. ನೋಡಿ, ಆ ಸ್ವಾಮಿಯನ್ನು ನೋಡಲು ಪ್ರತಿ ಅಮಾವಾಸ್ಯೆ ತಿಂಗಳು ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಪ್ರತಿ ಮರಡಿ ಗುಡ್ಡ ಶ್ರೀ ಮಹದೇಶ್ವರ ಸ್ವಾಮಿ ಅರ್ಚಕರು ಶ್ರೀ ಮಹದೇಶ್ವರ ಸ್ವಾಮಿಯ ಚರಿತ್ರೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸೋಣ.
ನಿರ್ಮಾಯ ಗಣಾನಾಥಾಯ ನಿರ್ಮಮಾಯ ಶಿವಾತ್ಮನೆ ತ್ರಿಮೂರ್ತಿ ತ್ರಿಮಾತ ಸ್ವರೂಪಾಯ ಮಹದೇಶ್ವರಾಯ ನಮೋಸ್ತುತೆ. ಮಹದೇಶ್ವರನ ಪಾದಾವರಣಗಳಲ್ಲಿ ವಂದನಿಸುತ್ತಾ, ನೋಡಿ, ಇದು ಮೂಲತಃ ಕೊಳ್ಳೇಗಾಲ ಕ್ಷೇತ್ರ. ಮಹದೇಶ್ವರರು ಮೂಲತಃ ಉತ್ತರ ದೇಶದವರು ಅಂತ ಕರೀತಾರೆ. ಅಂದರೆ ಶ್ರೀಶೈಲ ಪರ್ವತದಿಂದ ಇಲ್ಲಿಗೆ ನಮ್ಮ ಕರ್ನಾಟಕಕ್ಕೆ ಬಂದವರು ಅವರು.
ಸರಿ.
ಕರ್ನಾಟಕಕ್ಕೆ ಬಂದಾಗ ಅವರು ಸುತ್ತೂರು ಮಠದಲ್ಲಿ ಕಾಯಕವನ್ನು ಮಾಡಿಕೊಂಡು ಅಲ್ಲಿರುವಂಥ ಗುರುಗಳಲ್ಲಿ ನನಗೆ ಜಂಗಮ ದೀಕ್ಷೆಯನ್ನು ಕೊಡಿ ಅಂತ ಅವ್ರನ್ನ ಕೇಳ್ಕೊತಾರೆ. ಆಗ ಅಲ್ಲಿನ ಗುರುಗಳು, ನೀನು ಜಂಗಮ ದೀಕ್ಷೆ ತಗೋಬೇಕು ಅಂತಂದ್ರೆ ಕುಂತೂರು ಬೆಟ್ಟದಲ್ಲಿರುವಂಥ ಶಂಭುಲಿಂಗ ಬೆಟ್ಟಕ್ಕೆ ಹೋಗು, ಅಲ್ಲಿ ಮಠ ಇದೆ, ಅಲ್ಲಿ ನಿನಗೆ ಜಂಗಮ ದೀಕ್ಷೆ ಕೊಡ್ತಾರೆ ಅಂತ ಹೇಳ್ತಾರೆ. ಆಗ ಮಾದಪ್ಪನವರು ಆ ಸುತ್ತೂರು ಮಠದಿಂದ ಶಂಭುಲಿಂಗ ಕ್ಷೇತ್ರಕ್ಕೆ, ಅಂದ್ರೆ ಈಗಿನ ಇಲ್ಲಿ ಸಕ್ಕರೆ ಫ್ಯಾಕ್ಟರಿ ಏನಿದೆ ಅಲ್ಲಿಗೆ ಬಂದು ಶಂಭುಲಿಂಗ ಕ್ಷೇತ್ರದಲ್ಲಿ ಜಂಗಮ ದೀಕ್ಷೆಯನ್ನು ತಗೊಂಡು ಶಿಷ್ಯ ವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಮೂಲತಃ ಈಗೇನು ನೋಡ್ತಾ ಇದೀವಿ, ಇಷ್ಟು ಹಚ್ಚ ಹಸಿರಾಗಿ ನಮ್ಮ ಕೊಳ್ಳೇಗಾಲ ಇರಲಿಲ್ಲ, ಇದು ಬೆಂಗಾಡಾಗಿತ್ತು.
ನಾನು ಹೋಗಿ ಒಂದು ಕ್ಷೇತ್ರದಲ್ಲಿ ನೆಲೆಗೊಳ್ತೀನಿ, ಆವಾಗ ಅಲ್ಲಿಗೆ ನಿಮ್ಮ ಪೂಜೆ ಕಳಿಸಿ ಅಂತ ಹೇಳಿ ಇಲ್ಲಿ ನಮ್ಮ ಮರಡಿ ಮಾದಪ್ಪ ಬೆಟ್ಟಕ್ಕೆ ಬಂದು ಅಲ್ಲಿ ಮಂಡಿ ಊರಿದ್ದಾರೆ. ಮಂಡಿ ಊರಿ ಕುಂತೂರು ಬೆಟ್ಟದ ಕಡೆ ನೋಡ್ತಾರೆ. ಕುಂತೂರು ಬೆಟ್ಟ ಹತ್ರವಾಗಿ ಕಾಣುತ್ತೆ. ನಾನೇನಾದ್ರೂ ಇಲ್ಲೇ ನೆಲೆಗೊಂಡ್ರೆ ನಮ್ಮ ಗುರುಗಳು ಬಂದು ನಾನು ತಿರ್ಗಾ ಕರೆಸ್ಕೊಂಡ್ಬಿಡ್ತಾರೆ ಅನ್ನೋ ಉದ್ದೇಶದಿಂದ ಏನ್ ಮಾಡ್ತಾರೆ, ಮುಂದೆ ಹೋಗ್ತಾರೆ. ಅಂದ್ರೆ ಮಾದಪ್ಪ ಅವರು ಕಾರಣ ಜನ್ಮರಾದ್ರಿಂದ, ಯಾಕಂದ್ರೆ ಮುಂದೆ ಅಲ್ಲಿ ಶ್ರವಣಾಸುರನ ಸಂಹಾರ ಇರುತ್ತೆ, ಇನ್ನ ಬೇಕಾದಷ್ಟು ಅವರಿಗೆ ಕಾಯಕ ಇರೋದ್ರಿಂದ ಇಲ್ಲಿ ನೆಪ ಮಾತ್ರಕ್ಕೆ ಇಲ್ಲಿ ನೆಲೆಸಿ ಮಂಡಿ ಊರಿ ಮುಂದೆ ಹೋಗ್ತಾರೆ. ಮಂಡಿ ಊರಿ ಮುಂದೆ ಹೋಗೋದಕ್ಕೆ ಇದಕ್ಕೆ ಮುರುಡಿ ಮಹದೇಶ್ವರ ಬೆಟ್ಟ ಅಂತ ಹೆಸರು ಬರುತ್ತೆ. ಹಿಂದಿನ ಕಾಲದಲ್ಲಿ ಕಾಲ್ನಡಿಗೆಯಲ್ಲಿ ಹೋಗ್ಬೇಕಾಗಿತ್ತು ಬೆಟ್ಟಕ್ಕೆ. ಆವಾಗ ಯಾರ್ಯಾರಿಗೆ ಮಾದಪ್ಪನ ಬೆಟ್ಟಕ್ಕೆ ಹೋಗಕ್ಕೆ ಶಕ್ತಿ ಇರಲ್ಲ, ಅವ್ರು ಬಂದು ಇಲ್ಲಿ ನಮ್ಮ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಮರಡಿ ಮಹದೇಶ್ವರ ದೇವಸ್ಥಾನ ದರ್ಶನ ಮಾಡಿದ್ರೆ ಮಾದಪ್ಪನ ದರ್ಶನ ಮಾಡಿದಷ್ಟೇ ಪುಣ್ಯ ಸಿಗುತ್ತೆ ಅಂತ ಪ್ರತೀತಿ ಇತ್ತು. ಆದ್ರಿಂದ ಅನೇಕ ಭಕ್ತಾದಿಗಳು ಇಂದಿಗೂ ಕೂಡ ಪ್ರತಿದಿನನೂ ಬರ್ತಾರೆ. ಅದೇ ರೀತಿ ಅಮಾವಾಸ್ಯೆ ದಿನಗಳಲ್ಲಿ, ವಿಶೇಷ ಪೂಜೆಗಳ ದಿನಗಳಲ್ಲಿ ಬಂದು ಮಾದಪ್ಪನ ದರ್ಶನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಹಾಗೂ ದೇವರ ಒಂದು ಆಶೀರ್ವಾದ ಪಡ್ಕೊಂಡು ಅವರಿಗೆ ಬೇಕಾದಂತಹ ಎಲ್ಲ ಆಯುರ ಐಶ್ವರ್ಯ ಎಲ್ಲವನ್ನು ತಗೊಂಡಿದ್ದಾರೆ. ಈ ಮರಡಿಗುಡ್ಡ ಅಂದ್ರೆ ಮರಡಿ ಮಹದೇಶ್ವರ ದೇವಸ್ಥಾನ ಪ್ರತಿದಿನ 4 ಗಂಟೆ ಮೇಲೆ ಸಂಜೆ 7 ಗಂಟೆ ಅಂದ್ರೆ 6:30 ತನಕ ತೆಗೆದಿರುತ್ತೆ. ಆಮೇಲೆ ಅಮಾವಾಸ್ಯೆ ದಿನ ಬೆಳಗ್ಗೆ 10:30ಗೆ ಬಾಗಿಲು ತೆಗೆದ್ರೆ 1:30 ಇಲ್ಲ 2:30ಗೆ ಬಾಗಿಲಾಕ್ತಿವಿ, ಊಟದ ಸಮಯ ಇರುತ್ತೆ. ಆ ನಂತರ ತಿರ್ಗಾ 4 ಗಂಟೆ ಮೇಲೆ ಬಾಗಿಲು ತೆಗೆದ್ರೆ ಸಂಜೆ 7 ಗಂಟೆವರೆಗೂ ಬಾಗಿಲು ತೆಗೆದಿರುತ್ತೆ. ವಿಶೇಷ ದಿನಗಳಲ್ಲಿ ಜನಗಳೇನಾದ್ರೂ ಜಾಸ್ತಿ ಇದ್ರೆ ಆ ದಿನ ಬಾಗಿಲು ಹಾಕಲ್ಲ. ಆದ್ರೆ ಸಾಮಾನ್ಯವಾಗಿ ಅಮಾವಾಸ್ಯೆ ದಿನಗಳಲ್ಲಿ 10:30ಯಿಂದ 1:30 ಅಥವಾ 2 ಗಂಟೆ ತನಕ ಬಾಗಿಲು ತೆಗೆದಿರ್ತೀವಿ.